8ನೇ ತರಗತಿಯ ಹಿಂದಿ, ಅದು 2019ರಲ್ಲಿ ಪರೀಕ್ಷೆ ಆಯಿತು. ಆ 2019ರ ಪರೀಕ್ಷೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಪೋಸ್ಟನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಏಡೆಡ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಕಲಿಕಾ ಚೇತರಿಕೆ ಇಲ್ಲ, ಅಲ್ಲಿ ರಾಜ್ಯ ಪಠ್ಯ ಪುಸ್ತಕಗಳನ್ನೇ ಏನು ಮಾಡ್ತಾರೆ, ಬೋಧಿಸ್ತಾರೆ. ಸೊ ಆ ಕಾರಣಕ್ಕಾಗಿ ಆ ಒಂದು ಏಡೆಡ್ ಆಗಿರ್ಬೋದು ಮತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಓದ್ತಕ್ಕಂಥ ನಮ್ಮ ಹಿಂದಿ ಭಾಷಾ ವಿದ್ಯಾರ್ಥಿಗಳಿಗೆ ಒಂದು ಉಪಯೋಗವಾಗಲೆಂದೇ ನಾವೇನು ಮಾಡ್ತಾ ಇದ್ದೀವಿ, ಇವತ್ತು 8ನೇ ತರಗತಿಗೆ 2019ರಲ್ಲಿ ನಡೆದ SA 1 question ಪೇಪರನ್ನು ಪೋಸ್ಟನ್ನು ಮಾಡ್ತಾ ಇದ್ದೀವಿ. ಸೊ ಇದರಿಂದ ಅವ್ರಿಗೆ ಗೊತ್ತಾಗುತ್ತೆ, ಸೊ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತಕ್ಕಂಥದ್ದು, ಸೊ ಯಾವೆಲ್ಲ ಕ್ವಶನ್ಸ್ಗಳು ಬಂದಿದ್ದಾವೆ, ಯಾವ ಪಾಠದ ಮೇಲೆ ಎಷ್ಟು ವೇಟೇಜ್ಗಳಿದ್ದಾವೆ ಅನ್ನೋದನ್ನು ಸಹಿತ ತಮಗೆ ಗೊತ್ತಾಗ್ತದೆ. ಮೊದಲಿಗೆ ಈ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ ವಿಡಿಯೋಗಳನ್ನು ನಮ್ಮದೇ ಆಗಿರ್ತಕ್ಕಂಥ ಚಾನಲ್ study with parashuram ಅಲ್ಲಿ 8ನೇ ತರಗತಿ ಹಿಂದಿ ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ಅಲ್ಲಿ ಎಲ್ಲ ಪಾಠದ ಕ್ವಶನ್ ಆನ್ಸರ್ಸ್ಗಳನ್ನು ನಾವಲ್ಲಿ ಹಾಕಿದ್ದೀವಿ. ಅಷ್ಟೇ ಅಲ್ಲದೆ 8ನೇ ತರಗತಿಗೆ ನೀವೇನಾದರೂ NMMS ಪರೀಕ್ಷೆಯನ್ನು ತೆಗೆದುಕೊಳ್ಳೋರಿದ್ರೆ, ಸೊ ಅಲ್ಲಿನೂ ಕೂಡ ನಾವೇನು ಮಾಡಿದ್ದೀವಿ, ಸೈನ್ಸ್ ಮತ್ತು SSಗೆ ಸಂಬಂಧಪಟ್ಟಂತೆ ತುಂಬ ಉತ್ತಮ ಗುಣಮಟ್ಟದ ಕ್ವಶನ್ಸ್ಗಳನ್ನು ಹಾಕ್ತಾ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ. ವಿಜ್ಞಾನ ಮತ್ತು SS ಅಲ್ಲಿನೂ ಕೂಡ ನಾವೇನು ಮಾಡ್ತಾ ಇದ್ವಿ, ಪಾಠದ ಕ್ವಶನ್ ಆನ್ಸರ್ಸ್ಗಳ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವೆಲ್ಲ ಲಿಂಕ್ಗಳನ್ನು ಪ್ಲೇಲಿಸ್ಟ್ ಲಿಂಕ್ಗೆ ಹೋಗಿ ಭೇಟಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋಗೆ ಒಂದು ಲೈಕ್ ಇರಲಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಶುರು ಮಾಡೋಣ. 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ 2019ರಲ್ಲಿ ನಡೆದ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ. ವಿದ್ಯಾರ್ಥಿಗಳೇ, ಸೊ ಮುಖ್ಯ ಪ್ರಶ್ನೆ ಒಂದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ 4 ಬಹು ಆಯ್ಕೆಗಳ ಪ್ರಶ್ನೆಗಳಿದ್ದಾವೆ. ಪ್ರತಿ ಪ್ರಶ್ನೆಗೆ 4-4 ಆಯ್ಕೆಗಳಿರ್ತವೆ. ಸರಿಯಾಗಿರ್ತಕ್ಕಂಥ ಆಯ್ಕೆಯನ್ನು ಆರಿಸಿ ಬರಿಬೇಕು. ಬಾಲಕ್ ಶಬ್ದ ಕಾ ಅನ್ಯಲಿಂಗ ರೂಪ ಹೇ, ಎ ಬಾಲಕ್, ಬಿ ಲಡ್ಕಿ, ಸಿ ಸ್ತ್ರೀ, ಡಿ ಬಾಲಿಕಾ. ಎರಡನೇ ಪ್ರಶ್ನೆ ಇತ್ತು, ಸಚ್ ಶಬ್ದ ಕಾ ವಿಲೋಮ್ ಶಬ್ದ ಹೇ, ಝೂಟ್, ಅಚ್ಚಾ, ಉತ್ತಮ್, ಅನ್ಯಾಯ. ಮೂರನೇ ಪ್ರಶ್ನೆ, ದುನಿಯಾ ಶಬ್ದ ಕಾ ಪರ್ಯಾಯವಾಚಿ ಶಬ್ದ ಹೇ, ಪರಿವಾರ, ಧರತಿ, ಪೇಡ್, ಸಂಸಾರ್. आग बबूला होना मुहावरे का अर्थ है, ए भाग जाना, बी क्रोधित होना, ಸಿ ನಿಶ್ಚಿಂತ रहना, ಡಿ ಹಾರ್ ಜಾನ ಅಂತ. ಸೊ ಫಸ್ಟ್ 4 ಏನ್ ಮಾಡಿದ್ದಾರೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೊಟ್ಟಿದ್ದಾರೆ. ಇದು 40 ಅಂಕಗಳ ಪರೀಕ್ಷೆ, 1.5 ಗಂಟೆಗಳ ಕಾಲ ಬರಲಿಕ್ಕೆ ಸಮಯ ಕೊಡ್ತಾರೆ. ಮುಖ್ಯ ಪ್ರಶ್ನೆ ಎರಡರಲ್ಲಿ ಅನುರೂಪತೆ ಇರ್ತವೆ. ಮೊದಲೆರಡು ಪದಗಳ ಜೋಡಿಗಳನ್ನ ತಾವು ಗ್ರಹಿಸಿಕೊಂಡು ಮೂರನೇ ಪದಕ್ಕೆ ಸೂಕ್ತವಾಗಿರ್ತಕ್ಕಂಥ ಉತ್ತರಗಳನ್ನ ಕೊಡಬೇಕು. ಪ್ರತಿದಿನ ನಿಕಲ್ನೆ ವಾಲಾ ಪತ್ರ ದೈನಿಕ್ ಅಂತ ಕರೆದ್ರೆ, ಮಾಸ್ ಮೇ ಏಕ್ ಬಾರ್ ನಿಕಲ್ನೆ ವಾಲಾ ಪತ್ರಗೆ ಏನಂತ ಕರೀತಾರೆ? ಬಿಲ್ಲಿ ರೋಟಿ ಹೇ ಬಂದರ್ ಡ್ಯಾಶ್ ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ ಎಸ್ ಏಕೇಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಸೊ ಇಲ್ಲಿ 2 ಪ್ರಶ್ನೆಗಳಿದಾವೆ, ಒಂದಕ್ಕೆ ಒಂದ್ ಅಂಕ, ಒಟ್ಟು 2 ಅಂಕ. ಏಳನೇ ಪ್ರಶ್ನೆ ಇತ್ತು, ಶಿಶುನೆ ದುನಿಯಾ ಮೇ ಆಕರ್ ರೋ ರೋ ಕರ್ ಕ್ಯಾ ಸೀಖಾ. ಎಂಟನೇ ಪ್ರಶ್ನೆ ಇತ್ತು, ಭಾರತೀಯ ಸೇನಾಕೆ ಅಫ್ಸರ್ ಮೇಜರ್ ಕಾ ನಾಮ್ ಕ್ಯಾ ಥಾ ಅಂತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿ ದೋ ಯಾ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಒಟ್ಟು 7 ಪ್ರಶ್ನೆಗಳಿರ್ತವೆ, ಒಂದಕ್ಕೆ 2 ಅಂಕ, ಒಟ್ಟು 14 ಅಂಕ.
9ನೇ ಪ್ರಶ್ನೆ, ಮೇಜರ್ ಕಿ ಯುದ್ಧ ಕುಶಲತಾ ಕೆ ಬಾರೆ ಮೇ ಲಿಖಿಯೇ. 10ನೇ ಪ್ರಶ್ನೆ ಇತ್ತು, ಸಮಾಚಾರ ಪತ್ರ ಮೇ ಕೌನ್ ಕೌನ್ ಸೆ ವಿಷಯ ಹೋತೆ ಹೈ. 11ರಲ್ಲಿ ಸುಧಾ ಕಿತನೆ ದಿನೋं की छुट्टी मांग रही है क्यों? 12ನೇ ಪ್ರಶ್ನೆ ಇತ್ತು, सैनिकों को तुरंत वापस आने का आदेश अचानक क्यों दिया गया? 13ನೇದಿತ್ತು, निम्न पद्यांश का भाव अपने शब्दों में लिखिए। रोटी थोड़ी शेष रही जब बंदर बोला सुन लो अब तुम, यह रोटी मेरी मजदूरी हुई कामना ಮೇರಿ ಪೂರಿ ಅಂತಕ್ಕಂಥದ್ದು. ಈ 4 ಸಾಲುಗಳ ಒಂದು ಭಾವವನ್ನ, ಭಾವಾರ್ಥವನ್ನ ನಿಮ್ಮದೇ ಶಬ್ದಗಳಲ್ಲಿ ಬರಿಬೇಕು. 14ನೇ ಪ್ರಶ್ನೆ ಇತ್ತು, ಫೂಲ್ ಔರ್ ಕಲಿ ಸೆ ಹಮ್ನೆ ಕ್ಯಾ ಸೀಖಾ ಹೇ ಅಂತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ 15ರಲ್ಲಿ ಒಂದು ಗದ್ಯಾಂಶ ಕೊಟ್ಟಿದ್ದಾರೆ. ಈ ಗದ್ಯಾಂಶವನ್ನು ನೀವು ಕನ್ನಡ ಅಥವಾ ಇಂಗ್ಲಿಷ್ನಲ್ಲಿ ಅನುವಾದವನ್ನು ಮಾಡಬೇಕು. दूरदर्शन मनोरंजन का एक उपयोगी साधन है, इसके विभिन्न कार्यक्रम हमें स्वस्थ मनोरंजन प्रदान करते हैं ಅಂತಕ್ಕಂಥದ್ದು ಇತ್ತು. ಮುಖ್ಯ ಪ್ರಶ್ನೆ 5ರಲ್ಲಿ ಒಟ್ಟು 3 ಪ್ರಶ್ನೆಗಳಿದ 6 ಪ್ರಶ್ನೆಗಳಿದಾವೆ. ಒಂದೊಂದಕ್ಕೆ 3 ಅಂಕ, ಒಟ್ಟು 18. 16ನೇ ಪ್ರಶ್ನೆ, ಭೋಲು ಘಬರಾನೆ ಕಾ ಕ್ಯಾ ಕಾರಣ ಥಾ? 17ದಿತ್ತು, ಗಾಂಧೀಜಿ ಕಿ ಸತ್ಯಪ್ರಿಯತಾ ಕಹಾ ಸೆ ಶುರು ಹುಯಿ ಕೈಸೆ? 18ನೇ ಪ್ರಶ್ನೆ ಇತ್ತು, ಶಿಕ್ಷಾ ಕವಿತಾ ಕೆ ಅನುಸಾರ್ ಕವಿ ಕಿನ್ ಕಿನ್ ಸೆ ಶಿಕ್ಷಾ ಪಾನೆ ಕೋ ಕಹತೆ ಹೈ. 19ರಲ್ಲಿ ಪದ್ಯಾಂಶ ಪೂರ್ತಿ ಮಾಡೋದಿತ್ತು. ಮಿಲಕರ ರಹೆ ಹಿಡದ ಉಠಾಯಿ ತಕ 4 ಸಾಲುಗಳನ್ನು ಬರೆದ್ರೆ 3 ಅಂಕಗಳನ್ನು ಕೊಡ್ತಾರೆ. 20ನೆಯ ಪ್ರಶ್ನೆ ಇತ್ತು, ಈ ಗದ್ಯಾಂಶವನ್ನು ಓದ್ಕೊಂಡು ಕೆಳಗಡೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕು. दूरदर्शन से शिक्षा, विज्ञान, व्यापार, चिकित्सा, युद्ध, कृषि व राजनीति आदि विषयों से संबंधित महत्वपूर्ण जानकारियां प्राप्त होती है। शिक्षा के क्षेत्र में तो दूरदर्शन बहुत ही महत्वपूर्ण सिद्ध हुआ है। शिक्षण कार्य में दूरदर्शन के उपयोग से समय और धन दोनों को भी बचत होती है। सामान्य ज्ञान के विकास में तो दूरदर्शन बहुत ही उपयोगी साबित हुआ है। ಮೊದಲ ಪ್ರಶ್ನೆ, दूरदर्शन से कौन कौन सी महत्वपूर्ण जानकारी प्राप्त होती है? ಎರಡನೇ ಪ್ರಶ್ನೆ ಇತ್ತು, शिक्षा के क्षेत्र में किसका योगदान महत्वपूर्ण है? ಮೂರನೇ ಪ್ರಶ್ನೆ ಇತ್ತು, ದೂರದರ್ಶನ್ के उपयोग से किसकी बचत होती है ಅಂತಕ್ಕಂಥದ್ದು. ಕಡೆ ಪ್ರಶ್ನೆ ಇತ್ತು 21ರಲ್ಲಿ, ಏಕ್ ದಿನ್ ಕಿ छुट्टी मांगते हुए ಪ್ರಧಾನಾಧ್ಯಾಪಕ ನಾಮ್ ಏಕ್ छुट्टी ಪತ್ರ ಲಿಖಿ ಅಂತ ಇತ್ತು. ಇದಕ್ಕೂ ಕೂಡ 3 ಅಂಕನೇ ಇತ್ತು. ಸೊ ಇಷ್ಟು ವಿದ್ಯಾರ್ಥಿಗಳೇ, 8ನೇ ತರಗತಿಯಲ್ಲಿ ನಾವುಗಳು ಏನು ಮಾಡಿದ್ದೀವಿ, ಒಂದು SA 1 question paper ಪೋಸ್ಟನ್ನು ಮಾಡಿದ್ದೀವಿ. ಸೊ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು ಅನಿಸಿತು. ಯಾಕಂದರೆ ಈ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ನಿಮಗೆ ಒಂದು ಮಾಡೆಲ್ ಆದರೆ ಸಿಗ್ತದ. ಯಾಕಂದ್ರೆ ಒಂದು ಪ್ಯಾಟರ್ನ್ ಗೊತ್ತಾಗ್ತದ, ಒಂದು ಅಂಕದ ಎಷ್ಟು ಪ್ರಶ್ನೆಗಳು ಬರ್ತವೆ, 2 ಅಂಕದ ಎಷ್ಟು ಪ್ರಶ್ನೆಗಳಿರ್ತವೆ, 3 ಅಂಕದ ಎಷ್ಟು ಪ್ರಶ್ನೆಗಳಿರ್ತವೆ, ಆಮೇಲೆ ಯಾವೆಲ್ಲ ಪಾಠದಿಂದ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಕವರ್ ಮಾಡಿದ್ದಾರೆ, ಇವೆಲ್ಲರ ಒಂದು ಬ್ರೀಫ್ ಆಗಿರ್ತಕ್ಕಂಥ ನಾಲೆಜ್ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ಥರ ಮಾದರಿ ಕ್ವಶನ್ ಪೇಪರ್ಗಳನ್ನ ನೋಡೋದ್ರಿಂದ ಸಿಗ್ತದ.
ಮತ್ತು ಇನ್ನೊಂದು ಹೇಳೋದಂದ್ರೆ ಈ ಕ್ವಶನ್ ಪೇಪರ್ಗಳಿಂದ ಸಾಮಾನ್ಯವಾಗಿ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಾವೆ. ಇದು ಕೂಡ ಡಿಸ್ಟಿಕ್ HM association ಅವರೇ ನಡೆಸಿರ್ತಕ್ಕಂಥ ಎಕ್ಸಾಮಿನೇಷನ್ ಕ್ವಶನ್ ಪೇಪರ್ ಇದೆ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.